ಅಬ್ಬೆತುಮಕೂರು ವಿಶ್ವಾರಾಧ್ಯ ಸಿದ್ಧ ಸಂಸ್ಥಾನ ಶ್ರೀ ಕ್ಷೇತ್ರದ ಅನತಿ ದೂರದಲ್ಲಿರತಕ್ಕಂಥ ಭೀಮಾರತಿ ನದಿಯಲ್ಲಿ ಸಹಸ್ರಾರು ಸಹಸ್ರ ಸಂಖ್ಯೆಯ ಭಕ್ತರೊಂದಿಗೆ ಮಂಗಲ ಸ್ನಾನ ಮಾಡಿದಂಥದ್ದಾಯಿತು. ಮಕರ ಸಂಕ್ರಾಂತಿ ಇದು ಸುಗ್ಗಿಯ ಹಬ್ಬ, ಸಮೃದ್ಧಿಯ ಸಂಕೇತ. ನಾಡಿನುದ್ದಕ್ಕೂ ಭಾಳ ಜನರು ಹರ್ಷದಿಂದ, ಸಂಭ್ರಮದಿಂದ, ಸಂತೋಷದಿಂದ ಆಚರಣೆ ಮಾಡತಕ್ಕಂಥ ಹಬ್ಬ ಈ ಸಂಕ್ರಾಂತಿ ಹಬ್ಬ.
ಸೂರ್ಯನು ಉತ್ತರಾಯಣದ ದಕ್ಷ ದಕ್ಷಿಣಾಯಣದಿಂದ ಉತ್ತರಾಯಣ ಉತ್ತರಾಯಣಕ್ಕೆ ಪ್ರವೇಶ ಮಾಡೋದಕ್ಕಾಗಿ ಉತ್ತರಾಯಣ ಪುಣ್ಯಕಾಲ ಅಂತ ತಿಳ್ಕೊಂಡು ಧಾರ್ಮಿಕ ಪದ್ಧತಿಯಲ್ಲಿ ಸನಾತನ ಧರ್ಮದಲ್ಲಿ ತನ್ನದೇ ಆದಂಥ ಒಂದು ವೈಶಿಷ್ಟ್ಯದೊಂದಿಗೆ ಮಂಗಲ ಸ್ನಾನ ಮಾಡಬೇಕೆನ್ನತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸಹಸ್ರಾರು ಸಹಸ್ರ ಸಂಖ್ಯೆಯ ಭಕ್ತರು ಅಬ್ಬೆತುಮಕೂರು ಕ್ಷೇತ್ರಕ್ಕೆ ಬಂದು ವಿಶ್ವಾರಾಧ್ಯರನ್ನು ದರ್ಶನ ಮಾಡಿಕೊಂಡು, ಬಗಳಾಮುಖಿಯ ದರ್ಶನ ಮಾಡಿಕೊಂಡು, ನಂತರ ಭೀಮಾ ನದಿಯಲ್ಲಿ ಮಂಗಲ ಸ್ನಾನ ಮಾಡಿ ಪೂಜ್ಯರ ಪಾದೋದಕದೊಂದಿಗೆ ಸಂಭ್ರಮಿಸಿ ಇಲ್ಲಿ ವ್ಯವಸ್ಥೆ ಮಾಡಿದಂಥ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಸರ್ವ ಭಕ್ತರು ಕೂಡ ಸಂತೋಷ ಸಂಭ್ರಮದಿಂದ ತೆರಳದಂಥವರಾಗಿದ್ದಾರೆ. ಇಂಥ ಒಂದು ಶುಭ ಪ್ರಸಂಗದಲ್ಲಿ ಎಲ್ಲರೂ ಕೂಡ ಸಮ್ಮಿಲಿತರಾಗಿದ್ದೀರಿ. ಮುಂಬರತಕ್ಕಂಥ ದಿನಮಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತನ್ನು ದಯಪಾಲಿಸಲೆಂದು ಸದ್ಗುರು ವಿಶ್ವಾರಾಧ್ಯರಲ್ಲಿ ಪ್ರಾರ್ಥಿಸುವೆ.